ಮುಖ್ಯಮಂತ್ರಿಯವರು ಪ್ರತಿನಿಧಿಸುವಂತಹ ಜಿಲ್ಲೆ, ಮಹದೇವಪ್ಪನವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದಾರೆ. ಇಲ್ಲಿ ಬಹಳ ವರ್ಷಗಳಿಂದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇದ್ದಾಗಲಿಂದ ಇದೇ ಜಲದರ್ಶಿನಿಯಲ್ಲಿ ನಾವು ತಿಂಗಳು ತಿಂಗಳಿಗೊಂದ್ಸರಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಈಗ ನೀರು ಬಿಡ್ತಾವ್ರೆ, ಕೆಲವೊಂದು ಕಡೆ ಸಿಲ್ಟ್ ತೆಗ್ದಿಲ್ಲ. ರಸಗೊಬ್ಬರದ ಸಮಸ್ಯೆ ಇಡೀ ರಾಜ್ಯಾದ್ಯಂತ ತಲೆದೋರಿರೋಂಥದ್ದು. ಮತ್ತೆ ಡೈಲಿ ಮಳೆ ಹಿಡ್ಕೊಂಡು ಸಾಕಷ್ಟು ಭತ್ತ ಕುಯ್ಯೋಕ್ಕಾಗಲಿಲ್ಲ. ನಮ್ಮ ನಂಜನಗೂಡು ಭಾಗದಲ್ಲಿ ಸಾಕಷ್ಟು ಭತ್ತ ಮತ್ತು ಹುಲ್ಲನ್ನು ಕಳ್ಕೊಂಡಿದ್ವಿ. ಈ ವಿಚಾರವಾಗಿ ಸರ್ಕಾರಕ್ಕೆ ಯಾವ ರೀತಿ ಮನವರಿಕೆ ಮಾಡಿಕೊಡ್ಬೇಕು ಅಂತ ಹೇಳಿ ಮೀಟಿಂಗ್ ಮಾಡೋದಕ್ಕೆ ಇವತ್ತು ಎಲ್ಲ ತಾಲೂಕಿನಿಂದ, ಮೈಸೂರು ಜಿಲ್ಲೆ ಎಲ್ಲ ತಾಲೂಕಿನಿಂದ ನಾಲ್ಕು ನಾಲ್ಕು ಜನಕ್ಕೆ ಮುಖಂಡರುಗಳನ್ನ ಸಭೆನ ಕರೆದಿದ್ದೆ. ಇವತ್ತು ನಾವು ಜಲದರ್ಶಿನಿಗೆ ಬರ್ತೀವಿ, ಆದರೆ ಜಲದರ್ಶಿನಿನ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾವುದೇ ಕಾರಣಕ್ಕೂ ರೈತ ಸಂಘದವರಿಗೆ ಈ ಉಸ್ ಈ ಒಂದು ಸಭಾಭವನವನ್ನ ಕೊಡಬೇಡಿ ಅಂತ ಹೇಳಿದ್ರೆ ಅಂತ ಹೇಳಿ ನಮ್ಮನ್ನ ಈಚೆ ಕುಂತ ಕುಣ್ಸ ಅಂತ ಕೆಲಸ ಮಾಡಿದ್ರೆ. ನಾವು ಹೇಳ್ತಾ ಇರೋದು, ನಾವು ಯಾವ ಅಪ್ಪನ ಮನೆ ಸೊತ್ತಿಗೆ ಹೋಗಿಲ್ಲ. ಇಲ್ಲಿ ಮಹಾರಾಜರ ಕಾಲದಲ್ಲಿ ಕಟ್ಟಿರೋ ಅಂತ ಬಿಲ್ಡಿಂಗ್ಗಳಿವು, ರೈತರ ತೆರಿಗೆಯಿಂದ ಕಟ್ಟಿರೋ ಅಂತ ಬಿಲ್ಡಿಂಗ್ಗಳು. ಆ ಒಂದು ಬಿಲ್ಡಿಂಗ್ ನಲ್ಲಿ ರೈತರ ಸಮಸ್ಯೆನ ರೈತ ಸಂಘದವರು ಮಾತಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಳ್ಳಿಲ್ಲ ಅಂದ್ರೆ ಇದು ಯಾವ ವ್ಯವಸ್ಥೆ ಅಂತ ಹೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಈಗ ನಮ್ಮ ಉದ್ದೇಶ ಇಷ್ಟೇ, ಏನು ಪಿ ಡಬ್ಲ್ಯೂ ಡಿ ಇಲಾಖಾ ಅಧಿಕಾರಿಗಳು, ಏನು superintendent of engineer, executive engineer, A double E ಮತ್ತೆ ಜೆ ಇಗಳು ಏನು ಅಲ್ಲಿ ಉಡಾಪೆಯಾಗಿ ಮಾತಾಡ್ತಾ ಇದ್ರೆ, ಈ ಒಂದು ಜಲದರ್ಶಿನಿನ ಅವರ ಕುಟುಂಬದ ಮೋಜು ಮಸ್ತಿಗೋಸ್ಕರ ಮಾಡ್ತಾ ಇರೋಂಥದ್ದು, ಬಳಕೆ ಮಾಡ್ಕೊತಾ ಇರೋಂಥದ್ದು, ಮತ್ತೆ ರಾಜಕಾರಣಿಗಳು ಮತ್ತು ಪುಡಾರಿಗಳ ಮೋಜು ಮಸ್ತಿ ಕೇಂದ್ರವಾಗಿ ಮಾಡ್ಕ ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ಎಷ್ಟೋ ರಾಜಕಾರಣಿಗಳು ಸರ್ಕಾರಿ ಐ ಬಿಗಳಲ್ಲಿ ಅನೈತಿಕ ಚಟುವಟಿಕೆಗಳನ್ನ ಮಾಡಿ ನಿಮ್ಮ ಮಾಧ್ಯಮಗಳಲ್ಲಿ ನಾವು ನೋಡಿದೀವಿ. ಆದ್ರೆ ರೈತ ಸಂಘದವ್ರು ಮಾಡಿದಾರ? ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಪ್ರತಿಭಟನೆ ಮಾಡ್ತೀವಿ. ನಮ್ ನಾವು ಮಾತಾಡೋ ಮಾತು ಕೂಡ ಈಚ ಕಡೆ ಕಿಟಿಗೂ ಕೇಳಬಾರ್ದಂಗೆ ನಾವು ಇವತ್ತು ಮೀಟಿಂಗ್ ಮಾಡ್ಕೊ ಹೋಗ್ತಾ ಇದೀವಿ. ಅಂತ ರೈತ ಸಂಘಟನೆ ನಾಯಕರನ್ನ ಇವತ್ತು ಬೀದಿ ಕುಲ್ಸ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಇದು ಮುಖ್ಯಮಂತ್ರಿಯವರ ಸ್ವಕ್ಷೇತ್ರದಲ್ಲಿ ಐತೆ ಇರೋದು. ಇದು ರೈತ ವಿರೋಧಿ ಸರ್ಕಾರ ಅಂತೇಳಿ ಪದೇ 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 ನಿರೂಪಣೆ ಮಾಡ್ತಾ ಇರೋಂಥದ್ದು. ರೈತರು ಒಂದ್ ಕಡೆ ಮೀಟ್ ನವಲಗುಂದ ನರಗುಂದ ಹೋರಾಟದ ಬಂಡಾಯನ ನಿನ್ನೆ ಇಪ್ಪತ್ತೊಂದನೇ ತಾರೀಕು ಮಾಡ್ದೆ ನಾವು. ನವಲಗುಂದ ನರಗುಂದಲ್ಲಿ ಮಲಪ್ರಭಾ ನದಿಗೆ ಏನು ಕಾಲುವೆ ಕಟ್ಟಿದ್ರು, ಕಾಲುವೆಯಲ್ಲಿ ನೀರು ಹರಿದಿರ್ಲಿಲ್ಲ. ಅದಕ್ಕೆ ಬೆಟರ್ಮೆಂಟ್ ಆಕ್ಟ್ ಅಲ್ಲಿ ಕರ ಕರವನ್ನ ಹಾಕ್ತಾರೆ, ಟ್ಯಾಕ್ಸ್ ಅನ್ನ ಹಾಕ್ತಾರೆ. ಈ ಟ್ಯಾಕ್ಸ್ ಅನ್ನ ಕಟ್ಟಕ್ಕಾಗಲ್ಲ ಅಂತ ಹೇಳಿ ಅವತ್ರ ಸರ್ಕಾರದಲ್ಲಿ ರೈತರು ಒಂದ್ ಹತ್ತು ಸಾವಿರ ಜನ ತಾಲೂಕ್ ಆಫೀಸ್ ಮುಂದೆ ಒಂದು ಪ್ರತಿಭಟನಾ ಧರಣಿನ ಮತ್ತೆ ಒಂದು ಸಭೆನ ಮಾಡೋಕೆ ಕುಂತ್ಕೋತಾರೆ. ಅವತ್ತಿದ್ದ ಗುಂಡರಾಯ್ ಸರ್ಕಾರ ಎರಡು ರೈತರ ಮೇಲೆ, ಬಸಪ್ಪ ಲಕ್ಕುಂಡಿ ಮತ್ತಪ್ಪ ಈ ಈರಪ್ಪ ಕಡ್ಲೆಕೊಪ್ಪನ ರೈತರ ಮೇಲೆ ಗುಂಡಾಕುತ್ತೆ. ಆದ್ರೆ ಇವತ್ತಿನ ಸರ್ಕಾರ ರೈತರು ಒಂದು ಮೀಟಿಂಗ್ ಮಾಡ್ಕೋಬಾರ್ದು ಅಂತ ಹೇಳಿ ನಮ್ಮನ್ನ ಬೀದಿ ಕುಂಸ ಅಂತ ಕೆಲಸ ಮಾಡುತ್ತೆ. ಇದಕ್ಕೆ ಇಲ್ಲಿನ ಅಧಿಕಾರಿಗಳು ಹೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರೈತ ಸಂಘಟನೆಯವ್ರಿಗೆ ಇಲ್ಲಿ ಗಲಾಟೆ ಆಯ್ತದೆ, ಇಲ್ಲಿ ಎಲ್ಲ ಮಿನಿಸ್ಟರ್ಗಳವ್ರೆ, ಇಲ್ಲಿ ಎಂ ಎಲ್ ಎಗಳು ಆಫೀಸ್ಗಳಿವೆ, ಎಂ ಪಿ ಆಫೀಸ್ ಐತೆ, ಹಂಗಾಗಿ ಇಲ್ಲಿ ಅವಕಾಶ ಕೊಡಬೇಡಿ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ನೀವು ಹೇಳಿದ್ದೇ ಆದ್ರೆ ಈ ಮಾತನ್ನ ನೀವು ನಿಜವಾಗಿ ರೈತ ವಿರೋಧಿಗಳು ಅಂತ ಹೇಳಿ ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಈ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಇಲ್ಲಿ ದೊರೆಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಮತ್ತೆ ಇಲ್ಲಿ ಏನು ಅಯ್ಯೂಬ್ ಅವರು ಹೇಳ್ತಾ ಇದ್ದಾರೆ, ಮತ್ತೆ ಇಲ್ಲೊಬ್ಬ ಈ ಒಂದು ಮೇಂಟೆನೆನ್ಸ್ ಮಾಡೋಕ್ಕೋಸ್ಕರ ಅಧಿಕಾರಿಗಳಿದ್ದಾರೆ ಇಲ್ಲಿ, ಅವರು ಕೂಡ ಜಿಲ್ಲಾ ಉಸ್ತುವಾರಿಯ ಆಜ್ಞೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಕೇಳ್ದೋ, ಯಾರೋ ಸರ್ಕ್ಯುಲರ್ ಇದ್ರೆ ಕೊಟ್ಬಿಡಿಯಪ್ಪ, ರೈತರುಗಳಿಗೆ ಸರ್ಕಾರಿ ಕಚೇರಿ ಒಳಗಡೆ ಸರ್ಕಾರಿ ಬಿಲ್ಡಿಂಗ್ ಒಳಗಡೆ ಮೀಟಿಂಗ್ ಮಾಡ್ಕೋಬೇಡಿ, ಸಭೆ ಮಾಡ್ಕೋಬೇಡಿ ಅಂತ ಏನಾರ ಸರ್ಕಾರದ ಆದೇಶ ಇದ್ರೆ ನಾವು ಹೊರಗಡೆ ಕೊಂಡೋಯ್ತೀವಿ ಅಂತ ಹೇಳ್ದೋ. ಆದ್ರೆ ಅದನ್ನು ಕೊಡ್ತಾ ಇಲ್ಲ. ಈಗ ಪೊಲೀಸ್ನವ್ರು ಬಂದಿದ್ದಾರೆ, ಮಧ್ಯಸ್ಥಿಕೆ ವಹಿಸ್ಕೊಂಡಿದ್ದಾರೆ, ಅವರು ಒಳಗಡೆ ಹೋಗಿ ಮೀಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಒಂದಿನ ಆಗ್ಲಿ ಎರಡು ದಿನ ಆಗ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರ್ಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರು ಬರ್ತಾರೋ, ಎಮ್ ಎಲ್ ಎಗಳು ಬರ್ತಾರೋ, ಯಾರು ಬರ್ತಾರೋ, ನಾವು ಇಲ್ಲೇ ಕುಂತಿರ್ತೀವಿ. ನಮ್ಮ ಸಮಸ್ಯೆ ಬಗೆಹರಿಬೇಕು. ಏನು ರೈತರನ್ನ ಮೂರನೇ ವರ್ಗದ ಜನ ಅಂತ ಹೇಳಿ ಪರಿಗಣಿಸ ಅಂತ ಒಂದು ಸರ್ಕಾರದ ಮನಸ್ಥಿತಿಯನ್ನ ನಾವು ಧಿಕ್ಕಾರ ಆಗ್ತಾ ಇವತ್ತು ಕುಂತಿರ್ತೀವಿ. ಇಲ್ಲಿ ಹೋಗೋದಿಲ್ಲ. ಈಗಾಗಲೇ ಒಳಗಡೆ ಬನ್ನಿ, ಬೀಗ ತೆಗಿತೀವಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾವ್ರೆ. ಆದ್ರೆ ನಮ್ಮನ್ನ ಒಂದ್ಸರಿ ಕೆಟ್ಟದಾಗಿ ಅಲ್ಲಿ ಒಬ್ಬ ದೊರೆಸ್ವಾಮಿ ಮತ್ತೆ ಅಯ್ಯೂಬನವರು, ರೇ ಅದ್ ಯಾವ ರೈತರು ಕಳಿಸಿ ಆಚೆಗೆ ಅನ್ನೋ ಒಂದು ಮಾತನ್ನ ಮೊಬೈಲ್ ಆಡಿರೋದು ನಮಗೂ ಕೂಡ ರೆಕಾರ್ಡ್ ಆಗಿದೆ, ಇಲ್ಲಿ ನಮ್ಮ ಗಮನಕ್ಕೂ ಬಂದಿದೆ. ಇಂಥ ಬೇಜವಾಬ್ದಾರಿ, ರೈತ ವಿರೋಧಿ, ಈ ಒಂದು ದೇಶದ ಅನ್ನದಾತನ ವಿರೋಧಿ ಅಧಿಕಾರಿಗಳು ಮೈಸೂರಿನಲ್ಲಿ ಇರಬಾರ್ದು. ಇದು ಸಾಂಸ್ಕೃತಿಕ ನಗರಿ, ಒಂದು ಸಂಸ್ಕೃತಿ ಇರೋಂಥ ನಗರ. ಇಂಥ ಒಂದು ನಗರದಲ್ಲಿ ಇಂಥ ರೈತರಿಗೆ ಅವಮಾನ ಮಾಡುವಂಥ ಅಧಿಕಾರಿಗಳು ತೊಲಗಬೇಕು ಅಂತ ಹೇಳಿ ಇವತ್ತು ಹೋರಾಟ ಮಾಡ್ತಾ ಇದೀವಿ. ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.